ಮಂಗಳೂರಿನಲ್ಲಿ ಮತ್ತೆ ಸದ್ದು ಮಾಡಿದ ತಲವಾರು, ದುಷ್ಕರ್ಮಿಗಳ ದಾಳಿಗೆ ಓರ್ವ ಮುಸ್ಲಿಂ ಯುವಕ ಬಲಿ, ಮತ್ತೋರ್ವ ಗಂಭೀರ. ವೀಕ್ಷಕರೇ, ಇದು Bhatkal one Media, ನಾನು ಎಂ ಆರ್ ಮಾನ್ವಿ.
ರಹೀಂ ಮತ್ತು ಶಾಫಿ ಎಂಬುವರನ್ನು ಬಹಳ ಕ್ರೂರ ಕ್ರೂರವಾಗಿ ಹಿಂದಿನಿಂದ ಬಂದು ತಲವಾರು ದಾಳಿ ಮಾಡಿದ್ದಾರೆ.
ಕರಾವಳಿ ಕರ್ನಾಟಕದ ಹೃದಯ ಭಾಗದಲ್ಲಿ ಸಾಮಾಜಿಕ ಸಾಮರಸ್ಯಕ್ಕೆ ಧಕ್ಕೆ ತರುವಂತಹ ಕೊಲೆಗಳ ಸರಣಿಯು ಮುಂದುವರಿಯುತ್ತಿದೆ. ಮೇ ಇಪ್ಪತ್ತೇಳರಂದು ಮಂಗಳೂರಿನ ಅಡ್ಡೂರು ಕೊಲ್ತಮಜಲಿನಲ್ಲಿ ಓರ್ವ ಮುಸ್ಲಿಂ ಯುವಕನ ಕೊಲೆಯಾಗಿದ್ದು, ಮತ್ತೋರ್ವ ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ವರದಿಯಾಗಿದೆ. ಕೊಲ್ತಮಜಲು ಬೆಲ್ಲೂರು ನಿವಾಸಿ ಅಬ್ದುಲ್ ಖಾದರ್ ಅವರ ಮಗ ಅಬ್ದುಲ್ ರೆಹಮಾನ್ ಎಂಬ ಯುವಕನ ಮೇಲೆ ದುಷ್ಕರ್ಮಿಗಳ ತಂಡವೊಂದು ತಲವಾರಿನಿಂದ ದಾಳಿ ಮಾಡಿದೆ. ಈ ದಾಳಿಯಲ್ಲಿ ಅಬ್ದುಲ್ ರೆಹಮಾನ್ ಮೃತಪಟ್ಟಿದ್ದಾರೆ ಮತ್ತು ಅವರ ಜೊತೆಗಿದ್ದ ಕಲಂದರ್ ಶಾಫಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ಇಬ್ಬರು ಯುವಕರು ಪಿಕಪ್ ವಾಹನದಲ್ಲಿ ಮರಳು ಇಳಿಸುತ್ತಿದ್ದಾಗ ಈ ದಾಳಿ ನಡೆದಿದೆ ಎಂದು ವರದಿಯಾಗಿದೆ. ಈ ಘಟನೆಯಿಂದ ಮಂಗಳೂರಿನ ಜನತೆಯಲ್ಲಿ ಆತಂಕ ಮತ್ತು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಇಂತಹ ಘಟನೆಗಳು ಮಂಗಳೂರಿನಲ್ಲಿ ಇದೇ ಮೊದಲ ಬಾರಿಗೆ ನಡೆದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಸೂರತ್ಕಲ್ ಮಂಗಲ್ಪೇಟೆಯಲ್ಲಿ ಇಪ್ಪತ್ಮೂರು ವರ್ಷದ ಮೊಹಮ್ಮದ್ ಫಾಜಿಲ್ ಎಂಬ ಯುವಕನನ್ನು ಮುಖವಾಡ ಧರಿಸಿದ ದುಷ್ಕರ್ಮಿಗಳು ಕೊಲೆ ಮಾಡಿದ್ದರು. ಈ ಕೊಲೆಯನ್ನು ಬಿಜೆಪಿ ಯುವ ಮೋರ್ಚಾದ ಕಾರ್ಯಕರ್ತ ಪ್ರವೀಣ್ ನೆಟ್ಟಾರು ಅವರ ಕೊಲೆಗೆ ಪ್ರತೀಕಾರವಾಗಿ ಮಾಡಲಾಗಿತ್ತು ಎಂದು ಪೊಲೀಸ್ ತನಿಖೆ ತಿಳಿಸಿತ್ತು. ಈ ಘಟನೆಯಲ್ಲಿ ಸುಹಾಸ್ ಶೆಟ್ಟಿ ಎಂಬಾತ ಪ್ರಮುಖ ಆರೋಪಿಯಾಗಿದ್ದ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಒಂದರಂದು ಸುಹಾಸ್ ಶೆಟ್ಟಿಯನ್ನು ಒಂದು ಗುಂಪು ಬಜ್ಪೆಯ ಕಿನ್ನಿಪಾಡುವಿನಲ್ಲಿ ಕೊಲೆ ಮಾಡಿತ್ತು. ಇದು ಫಾಜಿಲ್ ಕೊಲೆಗೆ ಪ್ರತೀಕಾರವಾಗಿತ್ತು ಎಂದು ತನಿಖೆಯಿಂದ ತಿಳಿದು ಬಂದಿದೆ. ಈ ಕೊಲೆಗಳ ಸರಣಿಯು ಮಂಗಳೂರಿನ ಕರಾವಳಿ ಪ್ರದೇಶದಲ್ಲಿ ಸಾಮುದಾಯಿಕ ಉದ್ವಿಗ್ನತೆಯನ್ನು ತೋರಿಸುತ್ತದೆ. ಎರಡು ಸಾವಿರದ ಹದಿನೆಂಟರಲ್ಲಿ ದೀಪಕ್ ರಾವ್ ಮತ್ತು ಅಬ್ದುಲ್ ಬಶೀರ್ ಎಂಬುವರ ಕೊಲೆಗಳು, ಎರಡು ಸಾವಿರದ ಹದಿನೈದರಲ್ಲಿ ಮೊಹಮ್ಮದ್ ನಜೀರ್ನ ಕೊಲೆ, ಇವೆಲ್ಲವೂ ಒಂದಕ್ಕೊಂದು ಪ್ರತೀಕಾರದ ಕೃತ್ಯಗಳಾಗಿ ಕಾಣಿಸಿಕೊಂಡಿವೆ. ಈ ಘಟನೆಗಳು ಧಾರ್ಮಿಕ ಗುಂಪುಗಳ ನಡುವಿನ ದ್ವೇಷವನ್ನು ಉತ್ತೇಜಿಸುವಂತೆ ಮಾಡಿವೆ. ಈ ಕೊಲೆಗಳ ಸರಣಿಯ ಮೂಲ ಕಾರಣವನ್ನು ಪತ್ತೆ ಹಚ್ಚುವುದು ಮುಖ್ಯ. ಮಂಗಳೂರಿನ ಕರಾವಳಿ ಪ್ರದೇಶವು ದಶಕಗಳಿಂದಲೂ ಸಾಮುದಾಯಿಕ ಧ್ರುವೀಕರಣದಿಂದ ಬಳಲುತ್ತಿದೆ. ಧಾರ್ಮಿಕ ಗುಂಪುಗಳ ನಡುವಿನ ದ್ವೇಷ, ಪರಸ್ಪರ ಪ್ರತೀಕಾರದ ಮನೋಭಾವ ಮತ್ತು ಕೆಲವು ರಾಜಕೀಯ ಗುಂಪುಗಳಿಂದ ಈ ದ್ವೇಷಕ್ಕೆ ಬೆಂಬಲ ಸಿಗುತ್ತಿದೆ. ಅಬ್ದುಲ್ ರೆಹಮಾನ್ರ ಕೊಲೆ, ಫಾಜಿಲ್ರ ಕೊಲೆ ಮತ್ತು ಇತರ ಘಟನೆಗಳು ನಮಗೆ ಒಂದು ಎಚ್ಚರಿಕೆಯಾಗಿದೆ. ಮಂಗಳೂರು ಒಂದು ಕಾಲದಲ್ಲಿ ಸಾಮರಸ್ಯದ ತಾಣವಾಗಿತ್ತು. ಮತ್ತೆ ಅಂತಹ ದಿನಗಳನ್ನು ತರಬೇಕಾದ ಜವಾಬ್ದಾರಿ ಬುದ್ಧಿವಂತರ ಜಿಲ್ಲೆ ಎನಿಸಿಕೊಂಡಿರುವ ದಕ್ಷಿಣ ಕನ್ನಡಿಗರ ಮೇಲಿದೆ. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು Bhatkal one media YouTube channel subscribe ಮಾಡಿಕೊಳ್ಳಿ. ನಮ್ಮ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು. ಎಚ್ಚರಿಕೆಯಿಂದಿರಿ, ಸುರಕ್ಷಿತವಾಗಿರಿ.
ಇದು ಬಾಡಿಗೆಯಿಂದ ಹೊಯ್ಗೆ ಬಾಡಿಗೆ ಅಂತ ಕರೆದು ಶಾಫಿ ಎಂಬುವರನ್ನು ಬಹಳ ಕ್ರೂರ ಕ್ರೂರವಾಗಿ ಹಿಂದಿನಿಂದ ಬಂದು ತಲವಾರು ದಾಳಿ ಮಾಡಿದ್ದಾರೆ. ಶಾಬಿ ಎಂಬುವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ ಮತ್ತು ರಹೀಮ್ ಎಂದವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಮತ್ತೊಬ್ಬರು ಇಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಅಮಾಯಕ ಕಾರ್ಮಿಕ ಆಗಿ ದುಡಿಯುತ್ತಾ ಇದ್ದ ರಹೀಮ್ರವರು ಕಾರ್ಮಿಕರಾಗಿ ನಮಗೆ ಪರಿಚಯ ಇದೆ. ನಮ್ಮ ನಮ್ಮ ಕಾರ್ಮಿಕ ಸಂಘಟನೆಯಲ್ಲಿರುವವರು ಅವರು ಇಂಥ ನೀಚ ಕೃತ್ಯವನ್ನು ಮಾಡು ಮಾಡ್ತಾರಂತ ನನಗೆ ನಮಗೆ ಬಹಳ ದುಃಖಕರವಾಗ್ತದೆ. ಇಂದಿನ ಪರಿಸ್ಥಿತಿಯಲ್ಲಿ ನೋಡಿ, ಮೊನ್ನೆ ಅಲ್ಲಿ ಪ್ರತಿಭಟನೆ ಆಗುವಾಗ ಎಲ್ಲ ಎಷ್ಟು ಜನರನ್ನು ಅಲ್ಲಿ ಎಲ್ಲೋ ಪ್ರಚೋದಿಸುತ್ತಿದ್ದಾರೆ, ಅವರು ಪ್ರಚೋದಿಸುತ್ತಿದ್ದಾರೆ. ಆ ಪ್ರಚೋದನೆಗೆ ಒಳಗಾಗಿ ಇಂದು ಈ ಕೃತ್ಯ ನಡೆದಿದೆ. ಇದನ್ನು ಈ ಸರ್ಕಾರವು ಗಂಭೀರವಾಗಿ ತೆಗಿಲೇಬೇಕು. ಇಲ್ಲದ್ರೆ ಕಾರ್ಮಿಕ ಸಂಘಟನೆ ನಾವು ತೀವ್ರವಾಗಿ ಖಂಡಿಸುತ್ತದೆ, ಈ ಪ್ರಕರಣವನ್ನು ತೀವ್ರ ತೀವ್ರವಾಗಿ ಖಂಡಿಸುತ್ತದೆ. ಅದೇ ರೀತಿ ಇಂಥ ಈ ಕೃತ್ಯವನ್ನು ಮುಂದಿನ ದಿವಸದಲ್ಲಿ ಯಾವ ಕೃತ್ಯವಾಗಲಿ ಸರ್ಕಾರವು ಎಚ್ಚೆತ್ತುಕೊಂಡು ಇದನ್ನು ಬಹಳ ಬಹಳ ಮುತುವರ್ಜಿಯಿಂದ ಈ ಎಲ್ಲ ಇದರ ಹಿಂದೆ ಇರುವ ಎಲ್ಲ ಶಕ್ತಿಗಳನ್ನು ಬಂಧನ ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಎಲ್ಲ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನೂ ಸಹ ತೀವ್ರವಾಗಿ ಹೋರಾಟ. ಮುಸ್ತಫಾ ಅಂತ.
ಈ ಒಂದು ಅಮಾಯಕ ಹುಡುಗ, ಅವನು ಕೆಲಸ ಮಾಡೋನು, ಓಕೆ, ಅವ್ನು ಪಿಕಪ್ ಡ್ರೈವರ್ ಅವನು. ಅವನನ್ನು ಬಾಡಿಗೆ ಕರೆದು ಬಿಟ್ಟು ಈ ಥರ ಹೊಡೆಯೋದು ಸರಿಯಲ್ಲ ಸರ್. ಏಕೆಂದರೆ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಏನಾದರೂ ಮಾಡಲಿ ಪರವಾಗಿಲ್ಲ. ಅವನೇನು ಅಮಾಯಕ, ಅವನು ಒಂದು ಇವತ್ತು ನಾಳೆ ಕೆಲಸ ಮಾಡೋವನು, ಅವನಿಗೆ ಇವತ್ತು ದುಡಿದಾಗಬೇಕು ಅವನಿಗೆ. ಮತ್ತೆ ಓಪನ್ ಆಗಿ ಎಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ, ಅವರನ್ನು ಅರೆಸ್ಟ್ ಮಾಡಲ್ಲ ಇಷ್ಟುವರೆಗೆ. ಅದೇ ಅವರನ್ನು ಅರೆಸ್ಟ್ ಮಾಡಿದರೆ ಈ ಥರ ಆಗ್ತಾ ಇರಲಿಲ್ಲ ಸರ್ ಯಾವಾಗಲೂ.
ಕುಂಟೆಲೆ ಬೇರೆ ಇದು ಇಂತೆಲ್ಲ ಕೇಸ್ ಸೈಡ್
ಅವೊಂದು ಏನೇನು ಯಾರು ಬರತ್ತಂತ ಗುಂಡಿಲ್ಲ, ಅವನು ಏನೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾನೆ, ಯಾರು ಅವನ ಮೇಲೆ ಏನು ಫ್ರೆಶರ್ ಆಗಿ ಒಂದು ಅರೆಸ್ಟ್ ಮಾಡಿದ್ರೆ ಇಲ್ಲ, ಯಾರು ಮಾಡೋಕ್ಕಾಗಲ್ಲ. ಸುಮ್ಮನೆ ಅಮಾಯಕರನ್ನು ಸುಮ್ಮನೆ ಅಮಾಯಕ ಇವತ್ತು ಇವನು ನಾಳೆ ನಾವು ಹಂಗೇನೆ ಏನು ಮಾಡೋಕ್ಕಾಗಲ್ಲ ಸರ್. ಇದೇ ಆಗೋದು ಮಂಗಳೂರಲ್ಲಿ.
ಏನಾಗಿ ಏನಾಗಿದೆ ಅಂತ ನಿಮಗೆ ಮಾಹಿತಿ ಇದೆಯಾ?
ಆ್ಯಕ್ಚುಲಿ ಮಾಹಿತಿ ಅಂದರೆ ಅವನು ಬಾಡಿಗೆ ಕರೆದು ಬಿಟ್ರಂತೆ, ಬಾಡಿಗೆ ಕರೆದು ಬಿಟ್ಟು ಅವರ ಏರಿಯಾ ವೈಗೆ ಏನೋ ಲೋಡ್ ಮಾಡೋಕ್ಕಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೊಡೆದು. ಹಾಂ, ಹೊಯ್ಗೆ
ಅಂದ್ರೆ ಅಲ್ಲಿ ಜಗಳ ಜಗಳ ಆದ ಬಗ್ಗೆ ಏನು ಮಾಹಿತಿ ಇದೆ? ಎಂತಾಗಿದೆ? ಜಗಳ ಆಗಿದೆ ಅಥವಾ ಏನಾಗಿದೆ?
ಇಲ್ಲ, ಅವನು ಅಮಾಯಕ ಸರ್, ಅವನು ಮಸ್ತಿದು, ಅವನು ಆ ಥರ ಯಾವುದಕ್ಕೆ ಒಂದು ಯಾವುದೊಂದು ಕೇಸಲ್ಲಿ ಯಾವುದಕ್ಕೆ ಅವನು ಇಲ್ಲ ಸರ್ ಅವನು. ಹಾ, ಯಾರು ಇವಾಗ ಸ್ಟೇಟ್ಮೆಂಟ್ ನಾವು ಏನು ಹೇಳ್ತಿಲ್ಲ, ಇಲ್ಲಿ ಪಬ್ಲಿಕ್ ಗೊತ್ತಲ್ಲ, ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರೇ ಮತ್ತೆ ಅವರೇ ಮಾಡೋದಲ್ಲ. ಈ ಥರ ಓಪನ್ ಆಗಿ ಹೇಳ್ತಾರೆ, ಏನು ಸ್ಟಿಚ್ ಮಾಡಕ್ಕೆ ಇದು ಮಾಡಕ್ಕೆ ಇರ ಇರಬಾರ್ದು, ಸ್ಟಿಚ್ ಮಾಡೋಕ್ಕೆ ಒಂದು ಅವರಿಗೆ ಇದು ಸಹ ಸಿಗಬಾರ್ದು, ಆ ಥರ ನಾವು ಹೊಡಿಬೇಕಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಮತ್ತೆ ಮತ್ತೆ ನಾವು ನಾವು ಹೇಳ್ಬೇಕು ಸರ್, ನಮ್ಮ ಬಾಯಲ್ಲಿ ಹೇಳ್ಬೇಕು ಅದಲ್ಲ.
ಅಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಮತ್ತೆ ಯಾಕೆ ಸರ್? ಯಾರು ಹೇಳ್ಬೇಕಾ?
ಆ ಥರ ಅಮಾಯಕರನ್ನೆಲ್ಲ ಹೊಡೆಯೋದು ತಪ್ಪು ಸರ್, ಅದಲ್ಲ.
ಯಾರಂತ ಹೇಳ್ಬೇಕು?
ಸರ್, ಈಗ ನೀವು ನೀವು ಬಯಸ್ತಾ ಇರುವುದೇನೀಗ?
ನ್ಯಾಯ ಬೇಕು ಸರ್ ನಮಗೆ. ಇನ್ನು ಇನ್ನು ನ್ಯಾಯ ಸಿಗಲ್ಲ, ಹಿಡಿಬೇಕು ಅವರಿಗೆ, ಮತ್ತೆ ನ್ಯಾಯ ಬೇಕು ನಮ್ಗೆ. ಈ ತರ ಅಮಾಯಕರನ್ನು ಹೊಡೆದ್ರೆ ಏನ್ ಸರ್?
ನಮ್ಗೆ ನ್ಯಾಯ ಬೇಕು ಅಷ್ಟೇ. ನಾವು ಶಾಂತಿಯಲ್ಲಿ ಹೋಗಿದೆ, ಇನ್ನು ಶಾಂತಿಯಲ್ಲಿ ನಾವು ಹೋಗಲ್ಲ.
ಸುಮ್ನೆ ಅವ್ರು ದುಡಿಯೋರು ಸರ್.
ಈ ತರ ಅಮಾಯಕ ಮಾರೋದು, ಕೊಲ್ಲುದು ತುಂಬಾ ಒಂದು ಇದು ಇದು ಯಾರಿಗೆ ದುಡ್ಲಿಕ್ಕೆ ಹೋಗ್ಲಿಕ್ಕೆಲ್ಲ ಕಷ್ಟ ಅಲ್ವಾ? ಇದೇ ತರ ನೋಡಿ, ಮೊನ್ನೆ ಇದೆಲ್ಲ ಕೇಸ್ ಆಗಿದೆ, ಎಷ್ಟೆಲ್ಲ ಕೇಸ್ ಆಗಿದೆ, ಸಣ್ಣ ಮೇಲೆ ಕೇಸ್ ಆಗಿದೆ, ಕುಂಡಲ ಮೇಲೆ ಕೇಸ್ ಆಗಿದೆ. ಇದನ್ನು ಅವನು ಯಾರನ್ನು ಅರೆಸ್ಟ್ ಮಾಡಲಿಲ್ಲ. ಇದೇ ಒಂದೇ ಕಾರಣ ಆಯ್ತು. ಮೊನ್ನೆ ಬಜಪೆಯಲ್ಲಿ ಪರ್ಮಿಷನ್ ಇಲ್ಲದೆ ಅವರು ಎಂತ ಪ್ರತಿಭಟನೆ ಮಾಡಿದ್ರು, ಅದು ಕೂಡಿ ಅವರಿಗೆ ಅವರನ್ನು ಅರೆಸ್ಟ್ ಮಾಡಲಿಲ್ಲ. ಒಂದು ಜೀವಕ್ಕೆ ಮೂರು ತೆಗಿತಾರೆ ಅಂತ ಅದೇ ಮಾಡಿದವರು. ಅವರನ್ನು ಅರೆಸ್ಟ್ ಮಾಡಿದ್ರೆ ಈ ತರ ಈ ತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅವರೆಲ್ಲ ಅರೆಸ್ಟ್ ಮಾಡಿದ್ರೆ ಇದೆಲ್ಲ ಈ ಶಾಂತಿ ಬರ್ತದೆ. ಇಲ್ಲಿ ಮಂಗಳೂರಿನಲ್ಲಿ ಶಾಂತಿ ಆಗೋದ್ರೆ ಇಂಥವರೆಲ್ಲ ಅರೆಸ್ಟ್ ಮಾಡಬೇಕು.